ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ನಿಮ್ಮ ಪ್ರಮೋದ್ ರೇವಣ್. ಕಳೆದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ದಿನೇ ದಿನೇ ಶೇರ್ ಮಾರ್ಕೆಟ್ ಯಾಕೆ ಬೀಳ್ತಿದೆ? ಇದ್ರ ಹಿಂದಿರೋ ಕಾರಣ ಆದರೂ ಏನು? ಬನ್ನಿ ನೋಡೋಣ. ಈ ವಿಡಿಯೋನ ಪೂರ್ತಿ ನೋಡಿ. World economics impact. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಫೆಡರಲ್ ರಿಸರ್ವ್ ಬಡ್ಡಿಯನ್ನು ಹೆಚ್ಚಿಗೆ ಮಾಡಿದ್ದಾನೆ. ಇದರಿಂದ ಜನರು ಹೂಡಿಕೆಯನ್ನು ಮಾಡುತ್ತಿಲ್ಲ. ಇಂಡಿಯಾದ ಷೇರುಗಳನ್ನು ಹಿಂತೆಗೆದುಕೊಂಡಿದ್ದಾರೆ. ಜನರಲ್ಲಿ ಭಯ ಹೆಚ್ಚಾಗಿ ಹೊಸ ಹೂಡಿಕೆಯನ್ನು ಮಾಡಲು ಹೋಗುತ್ತಿಲ್ಲ. ಔಟ್ಫ್ಲೋ. ಫಾರಿನ್ ಇನ್ವೆಸ್ಟರ್ಸ್ ತಮ್ಮ ಹಣವನ್ನು ಇಂಡಿಯಾದ ಷೇರುಗಳಿಂದ ಹೊರತೆಗೆದುಕೊಂಡಿದ್ದು, ಅಮೆರಿಕದ ಬಡ್ಡಿ ದರ ಹೆಚ್ಚಾಗಿದ್ದರಿಂದ ಇನ್ವೆಸ್ಟರ್ಸ್ ಇಂಡಿಯಾನ ಬಿಟ್ಟು ಯುರೋಪ್ ಮತ್ತು ಅಮೆರಿಕ ಅಂತಹ ಕಂಟ್ರಿಗಳಲ್ಲಿ ಇನ್ವೆಸ್ಟ್ ಮಾಡುತ್ತಿದ್ದಾರೆ. ಪೊಲಿಟಿಕಲ್ ಪಾಲಿಸಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನಂತರ ಗೌರ್ಮೆಂಟ್ ಇಂದ ಯಾವುದೇ ಆರ್ಥಿಕ ಕ್ಲಾರಿಟಿ ಇಲ್ಲ. ಇದರಿಂದಾಗಿ ಜನರಲ್ಲಿ ಜಾಸ್ತಿ ಗೊಂದಲ ಹೆಚ್ಚಾಗಿ ಹೂಡಿಕೆಯನ್ನು ಮಾಡುತ್ತಿಲ್ಲ. ಜನರಲ್ಲಿ ಅಲ್ಗೋರಿಥಮ್ ಬೇಸ್ಡ್ ಸೆಲ್ಲಿಂಗ್ ಮತ್ತು ಪ್ಯಾನಿಕ್ ಸೆಲ್ಲಿಂಗ್ ಹೆಚ್ಚಾಗಿದೆ. ಬಹುತೇಕ ದೊಡ್ಡ ದೊಡ್ಡ ಹೂಡಿಕೆದಾರರು ಅಲ್ಗೋರಿಥಮ್ ಬೇಸ್ಡ್ ಟ್ರೇಡಿಂಗ್ ಮಾಡುತ್ತಿದ್ದಾರೆ. ಇದು ಒಂದು ಶೇರ್ ಕೆಳಗೆ ಬಿದ್ದರೆ ತಾನಾಗಿಯೇ ಸೇಲ್ ಮಾಡಿಬಿಡುತ್ತದೆ. ಇದು ಮಾರ್ಕೆಟ್ ಅಲ್ಲಿ ಮಾಸ್ ಸೆಲ್ಲಿಂಗ್ ಅನ್ನು ಸೃಷ್ಟಿ ಮಾಡಿಸುತ್ತದೆ, ಮತ್ತಷ್ಟು ಕೆಳಗೆ ಕಳಿಸುತ್ತದೆ. ಈ ಸಮಯದಲ್ಲಿ ಹೂಡಿಕೆದಾರರು ದಿಕ್ಕು ತೋಚದೆ ಭಯದಿಂದ ತಮ್ಮ ಶೇರ್ಸ್ಗಳನ್ನು ಮಾರಿಬಿಡ್ತಾರೆ. ಇದರಿಂದ ಆ ಸ್ಟಾಕ್ನ ಬೆಲೆ ಇನ್ನಷ್ಟು ಕೆಳಗೆ ಹೋಗುತ್ತದೆ. ಒಂದು ಸಜೆಷನ್ ಏನಂದ್ರೆ, ಈ ಸಮಯದಲ್ಲಿ ತಾಳ್ಮೆ ಸಹನೆಯಿಂದ ಯಾವುದೇ ಷೇರುಗಳನ್ನು ಮಾರದೇ ಇದ್ದರೆ ಒಳ್ಳೆಯದು. ಈ ಪರಿಸ್ಥಿತಿಯಲ್ಲಿ ನಾವು ಮಾಡೋದಾದ್ರೂ ಏನು? ಮಾರ್ಕೆಟ್ ಕುಸಿಯುವುದನ್ನು ನೋಡಿದ ತಕ್ಷಣ ಮಾರುವುದನ್ನು ನಿಲ್ಲಿಸಬೇಕು. ಆ ಸ್ಟಾಕ್ನ ಬಗ್ಗೆ ತಿಳಿದುಕೊಳ್ಳಬೇಕು ಮತ್ತು ಇನ್ಫೋಸಿಸ್, T C S, Reliance, H D F C ಬ್ಯಾಂಕ್ನಂತಹ strong ಮತ್ತು ದೊಡ್ಡ ಕಂಪನಿ ಷೇರುಗಳನ್ನು ಖರೀದಿಸಿದರೆ ಒಳ್ಳೆಯದು. ಇಲ್ಲವಾದರೆ ಎಸ್ ಐ ಪಿ ಅಥವಾ ಹಂತ ಹಂತವಾಗಿ ಹೂಡಿಕೆ ಮಾಡಿ. ಇದರಿಂದ ಅಪ್ಸ್ ಅಂಡ್ ಡೌನ್ನ ಎಫೆಕ್ಟ್ ಕಡಿಮೆ ಆಗುತ್ತದೆ. ಡೈವರ್ಸಿಫೈ ಮಾಡಿ, ಅಂದರೆ gold, bond, share, real estate. Long term long term ಇನ್ವೆಸ್ಟರ್ಸ್ಗೆ ಇದೊಂದು ಒಳ್ಳೆಯ ಅವಕಾಶ. ತಾಳ್ಮೆ ಇರಲಿ ಎಂದು ಹೇಳುತ್ತಾ ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ. ನಿಮಗೆ ಯಾವುದಾದರೂ ಸಲಹೆಗಳಿದ್ದಲ್ಲಿ ಕಾಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.